Hello
hello.
ಏ ಸುಮಂತ್ ಏನಪ್ಪ?
ಹಾಂ, ಯಾರು ನೀವೇ?
ನಾನು ಸಂಧ್ಯಾ ಮಾತಾಡೋದು.
ಹಾಂ
ನಿನ್ನ ಆಡಿಯೋಗಳು ತುಂಬ ಎಲ್ಲ ಗೊತ್ತಿದೆ, ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡೋಕೆ ಹೋಗ್ಬೇಡ ಸುಮಂತ್, ಆಯಿತಾ?
ಹಾಂ, ಯಾರು ಅಂತ
ಯಾ
ಅಲ್ಲ ಅಲ್ಲ, ನನ್ ನನ್ಗೆ ಯಾರು ಅಂತ ಗೊತ್ತಿಲ್ಲ.
ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಲ್ಲಪ್ಪ ಆಡಿಯೋದಲ್ಲಿ, ಯಾವ ಸಂಧ್ಯಾ ಅವರು? ಗುಂಡಾಗ್ಲ ಅಂತ ಹಾಕಿದ್ರಲ್ಲ ಪೋಸ್ಟು, ಯಾವ ಸಂಧ್ಯಾ?
ಅದು ಮೇಡಮ್, ನೀವು ಸಂಧ್ಯಾ ಅಲ್ಲ,
ಇನ್ಯಾವ ಸಂಧ್ಯಾ?
ಅದೇ ಸೇತು ವ್ಲಾಗ್ ಅವರ ಲವರ್ ಆಗಿರುವಂಥ ಸಂಧ್ಯಾ ವಾಯ್ಸ್ ನೀವಲ್ಲ.
ಹ್ಞೂ ಯಾವ ಅದು ಯಾವ ಸಂಧ್ಯಾ? ಆ ವಾಯ್ಸ್ ನನಗೆ ಬೇಕು.
ನೀವು
ಅದು ಯಾರು? ಒಂದು ನಿಮಿಷ ಕೇಳಪ್ಪ, ಇಲ್ಲಿ ಕೇಳಿಸ್ಕೊ ಇಲ್ಲಿ.
ಹ್ಞೂ ಹೇಳಿ. ಹ್ಞೂ
ನಾನೇ ಆ ಪೋಸ್ಟ್ ಹಾಕಿರೋದು, ಆಯಿತಾ? ಅದಾದ್ಮೇಲೆ ಹೇಳಿದ್ಯಲ್ಲ ಗಾಂಡೋಗ್ಲು ಅಂತ ಹಾಕಿರೋದು, ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ ಗೊತ್ತಾ ಅಂತ ಹೇಳಿ, ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ.
ಯಾವ ಪೋಸ್ಟ್ನ ಪೋಸ್ಟ್ ಮೇಡಮ್ ಲಿಸನ್.
ಏ ಒಂದು ನಿಮಿಷ ಕೇಳಿಸ್ಕೊಳ್ಳಪ್ಪ ಇಲ್ಲಿ. ನನಗೆ ಆ ಸಂಧ್ಯಾ ನೀನು ಹೇಳ್ತಾ ಇದೆಯಲ್ಲ ಸಂಧ್ಯಾ, ಆ ಸಂಧ್ಯಾ ಫೋಟೋ, ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ, ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ಯಾ, ನೀನು ನನಗೆ ಡೀಟೇಲ್ಸ್ ಕೊಡಬೇಕು.
ಹಾಂ ಹಾಂ ಮೊದಲೇ ಸಂಧ್ಯಾ ವಾಯ್ಸ್ ಅಂತ ನೇಮ್ ಇತ್ತು ಇನ್ಸ್ಟಾಗ್ರಾ ಇದು ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ನ್ಯೂಸ್ ಅಂತ ನ್ಯೂಸ್ ಇದು ಚೇಂಜ್ ಮಾಡ್ಕೊಂಡಿದ್ದಾರೆ, ಸರಿನಾ?
ಹ್ಞೂ ಸರಿ ಆಯಿತು, ನೀನು ಟ್ರೆಂಡಿಂಗೋ ಸಂಧ್ಯಾ ವಾಯ್ಸೋ, ನನಗೆ ಸಂಧ್ಯಂದು ಡೀಟೇಲ್ಸ್ ಬೇಕು. ಆ ಸಂಧ್ಯಾಗಾನ ಏನಾದರೂ ನಾನು ಆಗಿದ್ರೆ ಸುಮಂತ್, ಕಿರಿಕೀರ್ತಿ ತಮ್ಮನಾಗಾದ್ರೂ ಇರು, ವಸಂತ್ ಗಿಳಿಯಾರ್ ಚೇಳ ಆದರೂ ಆಗಿರು, ಇಲ್ಲ ರಾಕೇಶ್ ಶೆಟ್ಟಿ.
ಹ್ಞೂ ಮೇಡಮ್, ಕರೆಕ್ಟಾಗಿ ಮಾತಾಡಿ, ಕರೆಕ್ಟಾಗಿ listen, give respect and take respect.
ಒಂದ್ ಏ ಒಂದ್ ನಿಮಿಷ ಕೇಳೋಲೇ, ನೀನ್ ಮಾಡ್ತಾ ಇರೋದು ಒಂದೊಂದು ಕೆಲಸ ಒಂದು ಸೌಜೆ ಚಿಕ್ಕ ಮುಚ್ಕೊಂಡು ಕೇಳಿಸ್ಕೊಳ್ಳಲೆ, ರೆಕಾರ್ಡ್ ಮಾಡ್ಕೊಂಡು ಹಾಕಲಿ. ಸೌಜನ್ಯ ಪ್ರಕರಣ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾ ಇರೋಂಥ ಬೋಳಿ ಮಕ್ಳು ನೀವು. ಆ ಏನೋ ಮಾತಾಡ್ಬೇಕು, ಏನೋ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ, ಏನ್ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ? ನೀನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ, ಏ ಮುಚ್ಕೊಂಡ್ ನಿಂದು ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಏನ್ ರೆಸ್ಪೆಕ್ಟ್ ನಿನಗೆ?
ನೀವು ಯಾರು ಸೌಜನ್ಯನ ಕೇಳಿ ಮೇಡಮ್,
ರೆಸ್ಪೆಕ್ಟ್ ಇದೆಯಾ ನಿನಗೆ? ನಾಚಿಕೆ ಮಾನ ಮರ್ಯಾದೆ ಇದೆಯಾ ನಿನಗೆ? ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಕ್ ಯೋಗ್ಯತೆ ಇಲ್ಲ ಅಂದ್ರೆ ತಿಕ್ಕ ಮುಚ್ಕೊಂಡ್ ಬಿದ್ದಿರ್ಬೇಕು. ಯಾವಾಗ ನಿಮ್ಗೆಲ್ಲ ಅಷ್ಟು ಮಾತಾಡಕ್ ಹೇಳಿರೋದು?
ನ್ಯಾಯ ಎಲ್ಲಿ ಸಿಗುತ್ತೆ ಮೇಡಮ್?
ಏಯ್ ನಿನ್ ಏಯ್ ನ್ಯಾಯ ಯಾಕೆ ಸಿಗಲ್ಲ?
ನ್ಯಾಯ ಎಲ್ಲಿ ಸಿಗುತ್ತೆ?
ಯಾಕೆ ಸಿಗಲ್ಲ? ನಿನ್ ಮನೇಲಿ ಹೆಣ್ಮಕ್ಳಿಲ್ವೇನೋ?
ನ್ಯಾಯ ಕೋರ್ಟಲ್ಲಿ ಸಿಗುತ್ತೆ ಮೇಡಮ್, ಕೋರ್ಟಲ್ಲಿ.
ಏ ಕೋರ್ಟಲ್ಲಿ ಸಿಗುತ್ತಾ? ಮತ್ತೆ ನೀವ್ ಯಾಕೆ ಬೀದಿ ಹೋರಾಟ ಮಾಡ್ತಾ ಇದ್ದೀರಾ? ಬೀದಿ ಹೋರಾಟ ಯಾಕೋ ಮಾಡ್ತಾ ಇದ್ದೀರಾ?
ಯಾರು ಮಾಡ ನೀವು ಮೇಡಮ್ ಮಾಡ್ತಾ ಇರೋದು, ಬೀದಿ ಹೋರಾಟ ಮಾಡ್ತಾ ಇರೋರು ನೀವು.
ಬೀದಿ ಬೀದಿದಲ್ಲಿ ನೀವ್ ಯಾಕೆ ಹೋರಾಟ ಮಾಡ್ತಾ ಇರೋದು? ನ್ಯಾಯ ಎಲ್ಲಿ ಸಿಗುತ್ತೆ ಅಲ್ಲ? ಹಂಗಾದ್ರೆ ನೀನ್ ನೀನ್ ಏ ಕಾ ಮುಚ್ಕೊಂಡಿರೋಲೆ. ಬೀದಿ ಹೋರಾಟ ಮಾಡಿ ಜನ ಜನಾಕ್ರೋಶ ಬಗ್ಗೆ ಏನಾದ್ರು ಗೊತ್ತಿದ್ಯೇನೋ ನಿನ್ಗೆ? ಜನಾಕ್ರೋಶ ಬಗ್ಗೆ ಗೊತ್ತಿದ್ಯೇನೋ ನಿನ್ಗೆ? ಜನ ನಿಂತ್ಕೊಂಡ್ರೆ ನೇಪಾಳದಲ್ಲಿ ಏನಾಗ್ತದೆ ಅಂತ ನೋಡು.
ಇವಾಗ ನೀವು.
ಬೀದಿ ಹೋರಾಟದ ಬಗ್ಗೆ ಆ ತರ ಕೀಳಾಗಿ ಮಾತಾಡಕ್ ಹೋಗ್ಬೇಡ. ಫ್ರೀಡಮ್ ಪಾರ್ಕ್ ಅಲ್ಲಿ ನಾವ್ ಅಸಹ್ಯ ಹಾಕಿಲ್ಲ ಅಲ್ಲಿ. ಇಡಿಯಟ್ನ ತಂದು ಹೆಣ್ಮಕ್ಳಿದಾರೇನೋ ನಿನ್ ಮನೇಲಿ? ನಿಮ್ ತಾಯಿನ್ ಬಂದ್ ಪ್ರಶ್ನೆ ಮಾಡ್ತೀನಿ ನಾನು, ಇದೇನೋ ನಿನಗ್ ಬುದ್ಧಿ ಕಲ್ಸಿರೋದು ಅಂತ ಹೇಳಿ ಸಂಸ್ಕಾರ. ನಾನ್ ಬಂದ್ ಕೇಳ್ತೀನಿ, ನಿನ್ ತಾಯಿನ್ ಕೇಳ್ತೀನಿ, ನೀನ್ ಮಾತಾಡಿರೋ ಅಷ್ಟು ಆಡಿಯೋನ ಏನ್ ಸೌಜನ್ಯ ತಾಯಿನ್ ಬೈದಿದ್ಯಾ? ಏಯ್ ನಿನ್ ಮನೆ ಹೆಣ್ಮಕ್ಳು ಯಾರಿಗಾದ್ರೂ ಯೋನಿ ಒಳಗೆ ಆರು ಇಂಚು ಮಣ್ಣು ತುರ್ಕ್ ರೇಪ್ ಮಾಡ್ತಾ ಇದ್ದಿದ್ರೆ ಏನೋ ಮಾಡ್ತಾ ಇದ್ದೆ ನೀನು? ಏನೋ ಮಾಡ್ತಾ ಇದ್ದೆ ನೀನು? ಏನ್ ಮಾಡ್ತಾ ಇದ್ದೆ ನೀನು? ಯಾರು ನಿನ್ಗೆ ಪೊಲೀಸವ್ರು ಯಾರು ಕೇಳೋರಿಲ್ಲ ಅನ್ಕೊಂಡು ಆಡಿದ್ದೆ ಆಟ ಆಡ್ತಾ ಇದ್ಯಾ? ಆ ಆಡಿದ್ದೆ ಆಟ ಆಡ್ತಾ ಇದೀರೇನ್ರೋ?
ಏನ್ ರೇಪಿಸ್ಟ್ ಸಪೋರ್ಟ್ ಮಾಡ್ಕೊಂಡ್ ಕೂತಿದ್ಯೇನೋ ಬಚ್ಚ ನೀನು? ಮೀಸೆ ಸಿಕ್ಕಿರ್ಲಿಲ್ಲ ನಿನಗೆ? ನಿನ್ಗೇನಾದ್ರೂ ಹೆಣ್ಣಿನ ಬೆಲೆ ಗೊತ್ತಿದ್ಯೇನೋ? ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನೀನು ಈ ರೀತಿ ಮಾತಾಡ್ತಾ ಇರ್ಲಿಲ್ಲ ನೀನು.
ಮೇಡಮ್.
ನಿಂದು ಪ್ರತಿ ಒಂದು ಆಡಿಯೋ ಕೇಳಿಸ್ಕೊಳ್ತಾ ಇದೀನಿ.
ನಾವು ಕೇಳಿ ಮೇಡಮ್.
ಸೌಜನ್ಯ ವಿಚಾರದ ಸೌಜನ್ಯ ತಾಯಿಗೆ ಅಮ್ಮನಂತ ಹೆಂಗೋ ಬೈದೆ ನೀನು, ಹೆಂಗೋ ಬೈದೆ ಈಗ ಇಷ್ಟು ದಿವಸ.
ಮೇಡಮ್ ನನಗೂ ಚಂದನ್ ಗೌಡಂಗೂ ಪರ್ಸನಲ್ ಏನು
ಏ ನೀನೊಬ್ಬ ದೊಡ್ಡ ಬಚ್ಚ ನೀನು. ಹೆಂಗ್ ಆಟ ಆಡ್ತಾ ಇದೀಯ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರೋ ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ. ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಇರೋದು ಯಾಕೆ ಹೇಳು?
ಮೇಡಮ್ ಅವ್ರಿಗೂ ನನಗೂ ಸಂಬಂಧನೇ ಇಲ್ಲ.
ನೀನು ಚೈಲ್ಡ್ ಸುಮಂತ್, ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ. ನೀ ನಿನ್ ಜಾತಕನೇ ತಗ ನನಗೆ ತಿಳಿ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ.
ಇಲ್ಲ ಇಲ್ಲ ಹೇಳಿ ಮೇಡಮ್, ಅವ್ರಿಗೂ ಮಾತಾಡಿರೋ ಮಾತುಗಳಿಗೂ ಇದು
ಏ ಕೇಳಿಸ್ಕೊಳ ಇಲ್ಲ ನಿಮಿಷ ಸುಮಂತ್, ಇನ್ನು ಮೀಸೆ ಚಿಗುರ್ಲಿಲ್ಲ ಬಚ್ಚ ರಾಧಕ್ಕನ. ಏ ಅವಳು ರಾಧಕ್ಕ, ಏ ಇವ್ರು ಸಂಧ್ಯಾ, ಏ ಅವ್ರ ಅಮ್ಮನ್ ಏನೋ ಸೌಜನ್ಯ ಅಮ್ಮನ್ ಏನು ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳು ಅಂದ್ರೆ? ಏನ್ ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳು ಅಂದ್ರೆ?
ಯಾರು ಯಾರು ಮೇಡಮ್ ಸಂಧ್ಯಾ ಅನ್ನೋರು ನೀವಲ್ವಲ್ಲ, ಸಂಧ್ಯಾ ಅನ್ನೋರು ನೀವಲ್ಲ.
ನಿನ್ನ ಆಡಿಯೋಗ್ಲೇ ಏ ಸಂಧ್ಯಾ ಅನ್ನೋಳು ನಾನಾ ಇನ್ನೊಬ್ಳು. ನಿನ್ಗೆ ಯಾವ ನಿನ್ ಹೆಣ್ಮಕ್ಳನ್ನ ಹೋಗೆ ಬಾರೆ ಅವಳು ಇವಳು ಅಂತ ರೈಟ್ಸ್ ಕೊಟ್ಟಿರೋದು ಯಾರೋ ನಿನ್ಗೆ? ನಿಮ್ಮ ಅಮ್ಮ ನಾನು ಪ್ರಶ್ನೆ ಮಾಡ್ತೀನಿ.
ಯಾರು ಮಾತಾಡಿದ್ದು ಯಾರು ಮಾತಾಡಿದ್ದು ಯಾರು ಮಾತಾಡಿದ್ದು
ನೀನೇ ಮಾತಾಡಿದ್ಯಲ್ಲ ಅವಳ ರಾಧಕ್ಕ ಸರಿ ಇಲ್ಲ ಅವಳು. ನಿನಗ್ ಯಾರೋ ಹೆಣ್ಮಕ್ಳು ಮಾತಾಡ ಏ ನಿನಗ್ ನ್ಯಾಯ ಕೊಡ್ಸಕ್ ಆಗತ್ತೇನೋ ಸೌಜನ್ಯಗೆ?
ನೋಡಿ ಮೇಡಮ್, ನಾನು ಏನು ಮಾತಾಡಿದ್ದನೋ ಪ್ರತಿ ಒಂದಕ್ಕೂ ಕ್ಲಾರಿಟಿ ಕೊಡ್ತೀನಿ.
ಕೊಡ್ಸಕ್ ಆಗಲ್ಲ ಅಂತೆ. ನಿನ್ನ ಮನೇಲಿ ಬಂದು ನಿನ್ನ ಮನೆಗ್ ಬಂದು ನಿನ್ನ ತಾಯಿ ಹತ್ರ ಇದೇನಾ ನಿಂಗೆ ಸಂಸ್ಕಾರ ಕಲ್ಸಿರೋದು ಕೇಳ್ತೀನಿ, ಇದೇನಾ ನಿನ್ಗೆ ಸಂಸ್ಕಾರ ಕಲ್ಸಿರೋದು ಕೇಳ್ತೀನಿ. ಸೌಜನ್ಯ ನ್ಯಾಯ ಸಿಗಲ್ಲ ಅಂತ ಹೇಳಿ ಬಂದು ನಿನ್ ರೋಡಲ್ಲಿ ನನ್ನ ಜೊತೆ ನಿಂತ್ಕೊಂಡು ಹೇಳು, ನಿನಗೆ ತಾಕತ್ತಿದ್ರೆ ಹೆಂಗ ಹೇಳ್ತೀಯ ನ್ಯಾಯ ಸಿಗಲ್ಲ ಅಂತ ಹೇಳಿ? ಗೊತ್ತೇನೋ ನ್ಯಾಯ ಸಿಗಲ್ಲ ಅಂತ ಹೇಳಿ?
ನ್ಯಾಯ ಸಿಗಲ್ಲ ಅಂತ ಹೇಳಿದ್ರು ಯಾರು ಮೇಡಮ್?
ನ್ಯಾಯ ನೀನ್ ಹೇಳ್ದಲ್ಲ, ನೀನ್ ಹೇಳ್ದಲ್ಲ ಕೋರ್ಟಲ್ಲಿ ನೀವ್ ಯಾಕೆ ನೀವ್ ಯಾಕ ಬೀದಿ ಏ ಬೀದಿ ಹೋರಾಟ ಅಲ್ಲ, ಹೋರಾಟದ ಬಗ್ಗೆ ನಿನ್ಗೇನಾದ್ರೂ ಗೊತ್ತಿದ್ಯೇನೋ?
ನ್ಯಾಯ ಎಲ್ಲಿ ಸಿಗ್ಬೇಕು? ಕೋರ್ಟಲ್ಲಿ ಸಿಗುತ್ತೆ, ಬೀದಿ ಹೋರಾಟದಲ್ಲಿ ಸಿಗಲ್ಲ.
ಹೋರಾಟದ ಬಗ್ಗೆ ನಿಂಗೇನಾದ್ರೂ ಗೊತ್ತಿದ್ಯೇನೋ?
ಇಲ್ಲ ಮೇಡಮ್, ಅದಕ್ಕೆ ನಾನು ಹೇಳ್ತಾ ಇರೋದು ಸೌಜನ್ಯಗೆ ನ್ಯಾಯ ಸಿಗೋದು.
ಇನ್ನು ಮೀಸೆ ಚಿಗುರ್ಲಿಲ್ಲ. ಹೇಳೆ ಏಯ್ ನೀನ್ ಅಕ್ಕ ಅನ್ಬೇಡ, ಸೌಜನ್ಯ.
ಸೌಜನ್ಯ ನಮ್ಮ ಅಕ್ಕ ಇದ್ದಂಗೆ ಮೇಡಮ್, ಸೌಜನ್ಯ ಅವರು ನಮ್ಮ ಅಕ್ಕ ಇದ್ದಂಗೆ.
ಏಯ್ ಸೌಜನ್ಯ ಹೆಸರೆತ್ತಕ್ಕೂ ನಿಂಗೆ ಯೋಗ್ಯತೆ ಇಲ್ಲ. ನೀನ್ ಇದೆಯಲ್ಲ ತಂಡ, ಯಾರ್ಯಾರನ್ನ ಅಣ್ಣ ಕೇಳಿಸ್ಕೊಳ ಇಲ್ಲಿ, ನಿನ್ನ ಜೊತೆಗೆ ಯಾರಿದಾರಲ್ಲ, ಏ ಕೇಳಿಸ್ಕೊಳ ಇಲ್ಲಿ.
ಸೊ ಸೌಟಲ್ಲಿ ದಯವಿಟ್ಟು ದಯವಿಟ್ಟು ಕೋರ್ಟ್ಗೆ ಹೋಗಿ.
ನೀನ್ ಯಾವನ ಬೋಳಿ ಮಗ ನನಗೆ ಕೋರ್ಟ್ಗೆ ಹೋಗಂತ ಹೇಳಕ್ಕೆ? ನಿನ್ನ ಜೊತೆ ಇದಾರಲ್ಲ ತಂಡ, ನಿನ್ನ ಜೊತೆ ಇದಾರಲ್ಲ, ನಿನ್ನ ಜೊತೆ ನಿನ್ನ ಜೊತೆ ತಂಡ ಇದಾರಲ್ಲ, ನನ್ನ ಮುಂದೆನೆ ಒಂದ್ ಟೇಬಲ್ ಅಲ್ಲಿ ಕುತ್ಕೊಂಡು ದುಡ್ಡು ಕೊಡಕ್ ಬಂದಿದ್ದಂತ ಬೋಳಿ ಮಕ್ಳು.
ಅದೇ ನಾವು ನಮ್ಮ ಸಜೆ ಪಬ್ಲಿಕ್ ಆಸ್ ಎ ಪಬ್ಲಿಕ್ ಆಗಿ ಸಜೆಷನ್ ಕೊಡ್ತಾ ಇದ್ದೀವಿ.
ನೀನೆಂತ ನವರಂಗಿ ಆಟ ಸೌಜನ್ಯ ಬಗ್ಗೆ ಮಾತಾಡ್ದೆ ಅನ್ಕೋ ಮಗನೇ, ನಿನ್ನ ಪ್ರತಿ ಒಂದು ಆಡಿಯೋಗೂ ನಾನೇ ಕಂಪ್ಲೇಂಟ್ ಕೊಡೋಳು. ನಿನ್ನ ತಾಯಿನ ಕೇಳ್ತೀನಿ, ನಿನ್ನ ತಾಯಿನ ಕೇಳ್ತೀನಿ ನಾನು, ಇದೇನ ಬುದ್ಧಿ ಕಲ್ಸಿರೋದು ಇವ್ರಿಗೆ ಅಂತ ಹೇಳಿ, ಇದೇನ ಬುದ್ಧಿ ಕಲ್ಸಿರೋದು ನಿಮ್ ತಾಯಿ ನಿನ್ಗೆ?
ಮೇಡಮ್
ಸೌಜ ಏಯ್ ಸುಮಂತ್, ನೀನ್ ಯಾರ ಹತ್ರ ಆಟಾಡು, ನಾನ್ ನಿಮ್ ತಾಯಿ ಕೇಳ್ಬೇಕು.
ನಮ್ಮ ಮನೇಲಿ ಒಳ್ಳೆ ಸಂ ಕೇಳಿ ಮೇಡಮ್, ನಮ್ಮ ಮನೆಯಲ್ಲಿ ಒಂದು ನಿಮಿಷ ಒಂದು ನಿಮಿಷ ನಮ್ಮ
ನಿಮ್ ಏ ನಾನ್ ನಿಮ್ ಏ ನಿನ್ ಸಂಸ್ಕಾರ ಕಲ್ಸಿದ್ರೆ ನೀನ್ ಆಡಿಯೋ ಕೇಳಿಸ್ದೆ.
ನಮ್ಮ ಮನೆ ಒಳ್ಳೆ ಸಂಸ್ಕಾರ ಕಲಿಸಿರೋದಕ್ಕೆ ಇವತ್ತು ನಿಮಗೆ ಮೇಡಮ್ ಅಂತಾನೆ ಮಾತಾಡ್ತಾ ಇರೋದು.
ಒಂದ್ ನಿಮಿಷ ಕೇಳಿಸ್ಕೊ ಇಲ್ಲಿ, ಏ ಕೇಳಿಸ್ಕೊ ಇಲ್ಲಿ. ನಿನ್ನ ಮೀಸೆ ಸಿಕ್ಕಿರ್ಲಿಲ್ಲ. ಎಷ್ಟೋ ನಿನ್ ವಯಸ್ಸು? ಏನೋ ಜೀವನ ನೋಡಿದ್ಯಾ? ಹೆಣ್ಣು ಮಕ್ಕಳನ್ನ ಯಾವ ತರ?
ನೀಟಾಗಿ ಕೇಳಿಸ್ತಾ ಇಲ್ಲ, ಕಟ್ ಮಾಡ್ಬಿಟ್ಟು ಮಾಡ್ತೀನಿ ಇರಿ.
ಏ ಒಂದ್ ನಿಮಿಷ ಕೇಳೋ ಇಲ್ಲಿ, ನಿನ್ಗೆ ಎಷ್ಟೋ ವಯಸ್ಸು?
ಹಾಂ, ಇವಾಗ ಕೇಳಿಸ್ತಾ ಇದೆ ಮೇಡಮ್. ನನ್ಗೆ ಇಪ್ಪತ್ತು ವರ್ಷ
ಇಪ್ಪತ್ತೊಂದು ವರ್ಷ. ನಿನಗೆ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ, ಹೆಣ್ಣು ಮಕ್ಕಳು ಒಂದು ವಯಸ್ಸಿಗೆ ಬಂದಿರುವಂತ ಹೆಣ್ಣು ಮಕ್ಕಳು ಏನ್ ಕಷ್ಟ ಅನುಭವಿಸ್ತಾರೆ, ಆ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಅತ್ಯಾಚಾರ ಮಾಡಿದ್ರೆ ಯಾವ ರೀತಿ ನೋವಾಗುತ್ತೆ, ಆ ಅತ್ಯಾಚಾರ ಮಾಡಿದ ಏ ಒಂದ್ ನಿಮಿಷ ಕೇಳಿಸ್ಕೊ ಇಲ್ಲಿ, ಆ ಅತ್ಯಾಚಾರ ಮಾಡಿದ ಏಳಿಗೆ ಆರು ಇಂಚು ಮಣ್ಣು ತುರುಕಿದಾಗ ನೋವು ಏನಂತ ನಿನ್ಗೆ ಗೊತ್ತಿದ್ಯೇನೋ?
ಮೇಡಮ್.
ನಿನ್ ಗೊತ್ತಿದ್ಯಾ ಏನೋ ಸಮೀರ್ನ?
ಮೇಡಮ್, ನಾನು ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಬಾರ್ದು, ಸೌಜನ್ಯನ ಅಲ್ಲ ನಾನು.
ಏ ನೀನ್ ಸುಮಂತ್ ಸುಮಂತ್, ನಿನ್ನ ಪ್ರತಿಯೊಂದು ಆಡಿಯೋ ನಿನ್ನ ಮನೆಗೆ ಬಂದು ನಿನ್ನ ತಾಯಿನ ಜೊತೆಲಿ ಕೂರಿಸ್ಕೊಂಡು ನಿನ್ನ ಜೊತೆಲಿ ಕೂರಿಸ್ಕೊಂಡು ನಿನ್ನ ಆಡಿಯೋಗೆ ನೀನ್ ಏನೇನ್ ಮಾತಾಡಿದ್ಯಾ ನೀನ್ ಉತ್ತರ ಕೊಡ್ಬೇಕು ಸುಮಂತ್. ನೀನ್ ಏನೇನ್ ಮಾತಾಡಿದ್ಯಾ ಉತ್ತರ ಕೊಡ್ಬೇಕು ಸುಮಂತ್.
ಅಲ್ಲ,
ನೀನು ಸತ್ಯ ಗೊತ್ತಿಲ್ದಿರಾ ಮಾತಾಡಕ್ ಹೋಗ್ಬೇಡ.
ನಾನು ನಾನು ಅಷ್ಟು ಇಷ್ಟು ಸೌಜನ್ಯ ಪ್ರಕರಣದಲ್ಲಿ ಓದಿದ್ದೀನಿ ಮೇಡಮ್.
ಒಂದ್ ನಿಮಿಷ, ನೀನ್ ಸೌಜನ್ಯ ಹೆಸರೆತ್ತೋದಕ್ಕೆ ನಿಮ್ಗೆ ಏನ್ ತಂಡ ಇದೆ? ನಿಂದು ಕಿರಿಕಿರ್ತು ವಸಂತ್ ಗಿಳಿಯರ್ ನಿಮ್ಗೆ ಯಾರಿಗೂ ಸೌಜನ್ಯ ಹೆಸರೆತ್ತ ಏ ಏನಕ್ಕೋ ರೆಸ್ಪೆಕ್ಟ್ ಕೊಡ್ಬೇಕು?
ಮೇಡಮ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀವಿ. ನಮ್ಮನೆ ಸಂಸ್ಕಾರದ ಬಗ್ಗೆ ಮಾತಾಡ್ತೀರಲ್ಲ, ಲಿಸನ್ ಮೇಡಮ್, ನಮ್ಮನೆ ಸಂಸ್ಕಾರದ ಬಗ್ಗೆ ಮಾತಾಡ್ತೀರಲ್ಲ, ನಿಮಗೆ ಎಷ್ಟು ಮಟ್ಟದ ಸಂಸ್ಕಾರ ಇದೆ?
ಯಾಕೋ ರೆಸ್ಪೆಕ್ಟ್ ಕೊಡ್ಬೇಕಾ ಬೋಳಿ ಮಕ್ಕಳಿಗೆ? ಯಾಕೋ ರೆಸ್ಪೆಕ್ಟ್ ಕೊಡ್ಬೇಕು? ಯಾಕೋ ರೆಸ್ಪೆಕ್ಟ್ ಕೊಡ್ಬೇಕಾ ಬೋಳಿ ಮಕ್ಕಳ ಬಗ್ಗೆ?
ನಿಮ್ಗೆ ಎಷ್ಟು ಮಟ್ಟದ ಸಂಸ್ಕಾರ ಇದೆ ಹೇಳಿ?
ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡೋ ಬೇವರ್ಸಿಗೆ ನೀವು ಯಾಕೋ ಮಾಡ್ಬೇಕು?
ನಿಮ್ಗೆ ಎಷ್ಟು ಮಟ್ಟದ ಸಂಸ್ಕಾರ ಇದೆ ಹೇಳಿ?
ನಿನ್ನ ಮನೆ ಹತ್ರ ಬರ್ತೀನಿ ಗಾಂಡು, ನಿನ್ನ ಮನೆ ಹತ್ರ ಬರ್ತೀನಿ ಗಾಂಡು, ನಿನ್ನ ಮನೆ ಹತ್ರ ಬರ್ತೀನಿ.
ನಮ್ಮನೆ ಸಂಸ್ಕಾರದ ಬಗ್ಗೆ ಮಾತಾಡ್ತೀರಲ್ಲ, ಅದಕ್ಕೆ ಮೇಡಮ್ ಅಂತ ಮಾತಾಡ್ತಾ ಇದ್ದೀನಿ.
ಸೌಜನ್ಯ ಹೆಸರು ನೀನ್ ಮಾಡಿರೋ ಒಂದೊಂದು ಆಡಿಯೋಗೂ ಉತ್ತರ ಕೊಟ್ಟಿಲ್ಲ ಅನ್ಕೋ, ಒಂದೊಂದು ಆಡಿಯೋಗೂ ಉತ್ತರ ಕೊಟ್ಟಿಲ್ಲ ಅನ್ಕೋ, ನಿನ್ ತಾಯಿ ಮುಂದೆನೆ ಚಪ್ಪಲಿದಲ್ಲಿ ಹೊಡಿತೀನಿ, ನಿನ್ನ ತಾಯಿ ಮುಂದೆನೆ ಚಪ್ಪಲಿದಲ್ಲಿ ಹೊಡಿತೀನಿ.
ಹಾ, ಕೊಡಿ ಮೇಡಮ್, ಕೊಡಿ. ನಾವ್ ಯಾವತ್ತೂ ನೋಡಿ, ನಾವ್ ಯಾವತ್ತೂ ಸೌಜನ್ಯ ನ್ಯಾಯ ಸಿಗ್ಬೇಕು
ಸೌಜನ್ಯ ಮಾಡಿದ ಬೀದಿ ಹೋರಾಟ ಆದ್ರೆ ಏನ್ ಹೋರಾಟ ನೀವು? ಫ್ರೀಡಂ ಪಾರ್ಕಲ್ಲಿ ಮಾಡಿದ ಬೀದಿ ಹೋರಾಟ ಆದ್ರೆ ಏನ್ ಹೋರಾಟ ಮಾಡಿದ್ರ ನೀವು? ನಾನು ಸುಮಂತ್ ನಿನ್ನ ಮನೆಗ್ ಬರ್ತಾ ಇದ್ದೀನಿ, ನಿನ್ನ ಮನೆಗ್ ಬರ್ತೀನಿ.
ಮೇಡಮ್, ಧರ್ಮ ರಕ್ಷಣೆ ಹೋರಾಟ.
ನಿನ್ನ ತಾಯಿ ಮುಂದೆ ಆ ಆಡಿಯೋಗ್ಳನ್ನ hockey, ಆ ಆಡಿಯೋಗ್ಳನ್ನ ಹಾಕಿ ತೋರಿಸಿ.
Yes, of course. Welcome madam, welcome, welcome, welcome.
ಅದೇ ಮದ್ದೂರು ಎಸ್ ಪಿ ಆಫೀಸಲ್ಲಿ ನಿನ್ ಮೇಲೆ ದುಡ್ಡು ಕೊಟ್ಟೆ ಬರ್ತೀನಿ.
ನಮ್ಮ.